ನೀರು ತಗೊಂಡು ಬನ್ನಿ.
ಎರಡು ಗುಬ್ಬಿ ಖಾಲಿ.
ನಾನು.
ಅಸ್ಸಲಾಮು ಅಲೈಕುಮ್. ಹಲೋ ಗಾಯ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾನು ಚೆನ್ನ ಚೆನ್ನಾಗಿದ್ದೇನೆ. ಇವತ್ತು ನಾನು ತಾರಗಾಡಿಗೆ ಹೋಗ್ತಾ ಇದ್ದೇನೆ. ನಾನು ಮತ್ತು ನನ್ನ ಫ್ರೆಂಡ್ಸ್ಗಳಿದ್ದಾರೆ. ಬನ್ನಿ, ನಮಗೆ ತಾರಗಾಡಿನ ಅದ್ಭುತವಾದ ದೃಶ್ಯಗಳು ಹಾಗೂ ಅಲ್ಲಿನ ಚರಿತ್ರ ಪ್ರಸಿದ್ಧವಾದ ವಿಷಯವನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ.
ತಾರಘಾಟ್ ಅದ್ಭುತಗಳು ತುಂಬಿ ನಿಂತಿರುವ ಪರ್ವತ ಶ್ರೇಣಿ, ಚಿಕ್ಕ ಪಟ್ಟಣ, ಕೆಲವು ಮುಸ್ಲಿಂ ಭವನಗಳು, ವ್ಯಾಪಾರ ಸ್ಥಳ, ಅದೆಷ್ಟೋ ಮಹಾತ್ಮರನ್ನು ಮಡಿಲಲ್ಲಿರಿಸಿದ ಪರ್ವತ ಶಿಖರ, ಅನೇಕ ವೀರ ರಕ್ತ ಸಾಕ್ಷಿಗಳಿಗೆ ಚಿರನಿದ್ರೆ ನೀಡಿದ ಭೂಮಿ ತಾರಘಾಟ್. ಪೃಥ್ವಿರಾಜನ ಸುಶಕ್ತವಾದ ಕೋಟೆ ಇಲ್ಲಿತ್ತು. ಅದರ ಅವಶಿಷ್ಟಗಳು ಇಂದಿಗೂ ಅಂದಿನ ಕಥೆಯ ಬಾಕಿ ರೇಖೆಯಾಗಿ ಉಳಿದಿದೆ. ಸಿಸ್ತಾನಿನಿಂದ ಪ್ರವಾದಿಯ ನಿರ್ದೇಶನ ಮೇರೆಗೆ ಇಸ್ಲಾಮಿನ ಪ್ರಬೋಧಕರಾಗಿ ಆಗಮಿಸಿದ ಖಾಜಾ ರೋಷನ್ ಅಲಿಯ ದರ್ಗಾ ಇಲ್ಲಾಗಿದೆ. ಅದರ ಬಳಿಯಾಗಿದೆ ಅಕ್ಬರ್ ಚಕ್ರವರ್ತಿ ನಿರ್ಮಿಸಿದ ಬುಲಂದ್ ದರ್ವಾಜ. ರಜಬ್ ಹದಿನೈದರಿಂದ ಹದಿನೆಂಟರವರೆಗಾಗಿದೆ ಇಲ್ಲಿ ಉರೂಸ್. ಸೈಯದ್ ಮೀರಾನ್ ಹುಸೇನ್ ಭಾರತಕ್ಕೆ ತಲುಪಿದ್ದು ಶಿಹಾಬುದ್ದೀನ್ ಘೋರಿಯ ಸೈನ್ಯದೊಂದಿಗೆ ಎಂದು, ಅವರು ಖಾಜಾರ ಖಲೀಫರಾಗಿದ್ದರೆಂದು, ಅನೇಕರು ಇಸ್ಲಾಂ ಧರ್ಮ ಸ್ವೀಕರಿಸಲು ಅವರು ಕಾರಣರಾಗಿದ್ದಾರೆಂದು ಹೇಳಲ್ಪಡುತ್ತಿವೆ. ತಾರಗಢ ಕೋಟೆಗೆ ಅಂದಾಜು ಎರಡು ಸಾವಿರ ವರ್ಷದ ಹಿನ್ನೆಲೆಯಿದೆಯೆಂದು ಚರಿತ್ರೆ ರೇಖೆಯಿದೆ. ಪೃಥ್ವಿರಾಜನು ಅದನ್ನು ಭದ್ರ ಮಾಡಿದ. ತಾರಗಢ ಯುದ್ಧದಲ್ಲಿ ಮೊದಲು ಮುಸ್ಲಿಮರು ವಿಜಯಿಯಾದರು. ಕೊನೆಯ ಕ್ಷಣದಲ್ಲಿ ಯುದ್ಧ ಅತಿ ಶಕ್ತವಾದವು. ಮುಸ್ಲಿಂ ಹೆಣಗಳು ಉರುಳಿಬಿದ್ದವು. ಮನುಷ್ಯ ರಕ್ತದೊಂದಿಗೆ ನರಬೇಟೆಯಾಯಿತು. ವೀರಪುತ್ರರ ರಕ್ತ ಕಣಗಳು ಕಾರಂಜಿಯಂತೆ ಚಿಮ್ಮಿದವು. ಸೈಯದ್ ಮೀರಾನ್ ಹುಸೇನ್ ರಕ್ತಸಾಕ್ಷಿಯಾದರು. ಅವರ ಧೀರವಾದ ಬಿಳಿ ಕುದುರೆಯು ವೀರ ಮರಣವಪ್ಪಿತು. ಶಹೀದ್ ಇಬ್ರಾಹಿಂ, ಶಹೀದ್ ಹರೇಬರೆ, ಶಹೀದ್ ನೌಗೂಸ, ಶಹೀದ್ ಪೀರ್ ಗಾಯಕ್ ಮುಂತಾದ ಅದೆಷ್ಟೋ ವೀರರು ಆ ಭೂಮಿಯಲ್ಲಿ ರಕ್ತಸಾಕ್ಷಿಗಳಾದರು. ರಜಬ್ ಹದಿನೆಂಟಕ್ಕೆ ಆಗಿದೆ ಸೈಯದ್ ಹುಸೇನ್ ರಕ್ತಸಾಕ್ಷಿಯಾದದ್ದು. ಅವರು ಅವಿವಾಹಿತನಾದ್ದರಿಂದ ಮದುಮಗನ ಉರೂಸ್ ಎಂದೇ ಪ್ರಸಿದ್ಧಿ ಪಡೆದಿದೆ. ಮೆಹಂದಿ ಮತ್ತು ಹೂಗಳನ್ನು ಉರೂಸಿನ ಸಮಯದಲ್ಲಿ ವಿಶೇಷವಾಗಿ ಬಳಸಲಾಗುತ್ತಿವೆ. ವರ ಸಿಗದ ಹೆಣ್ಣಿನ ಕೈಗೆ ಅಲ್ಲಿನ ಮೆಹಂದಿ ಇಟ್ಟರೆ ಬೇಗ ವಿವಾಹಿತೆಯರಾಗುತ್ತಾರೆಂಬ ದೃಢ ವಿಶ್ವಾಸದಲ್ಲಿ ಅಲ್ಲಿಂದ ಮೆಹಂದಿಯನ್ನು ಕೊಂಡೊಯ್ಯುವುದು ಇಂದಿಗೂ ಬಲುದೊಡ್ಡ ನಿದರ್ಶನ.
ಕಬರಿನ ಬಳಿ ಕಹಿಬೇವಿನ ಮರವೊಂದಿದೆ. ಅದರ ರೆಂಬೆಗಳು ಮಕ್ಬರದ ಮೇಲೆ ಪಸರಿಸಿ ನಿಂತಿದೆ. ಕಹಿ ಇರದ ಇದರ ಎಲೆಗಳು ದಿವ್ಯ ಔಷಧವಾಗಿದೆ. ಸಯ್ಯದ್ ಇಬ್ರಾಹಿಂ ಮುಹದ್ದಿಸ್ ಎಂಬ ಪ್ರಗಲ್ಭ ವಿದ್ವಾಂಸರ ಪುತ್ರರಾಗಿದ್ದಾರೆ. ಕುದುರೆ ಸವಾರಿಯಾದ ಸಯ್ಯದ್ ಹುಸೇನ್ ಮುಸ್ಲಿಂ ಮೇಧಾವಿಗಳಲ್ಲಿ ಬಾಕಿಯಾದದ್ದು. ಸಯ್ಯದ್ ಮೊಹಮ್ಮದ್ ತಕಿ, ಸಯ್ಯದ್ ಅಲಿ ಹಮದಾನಿ ಎಂಬವರಾಗಿದ್ದರು. ಸಯ್ಯದ್ ಕುಟುಂಬ ನೆಲೆ ನಿಲ್ಲಲು ಬೇಕಾಗಿ ಮರಣಾನಂತರ ಸಯ್ಯದ್ ಮೀರಾನ್ ಹುಸೇನ್ ನೀಡಿದ ನಿರ್ದೇಶನ ಮೇರೆಗೆ ಸಯ್ಯದ್ ಅಲಿ ಹಮದಾನಿ ವಿವಾಹವಾದರು. ಅದರಲ್ಲಿ ಸಂಪನ್ನವಾದ ಪರಂಪರೆ ಉದಯಗೊಂಡಿತು. ಹಮದಾನಿಯ ಪುತ್ರನಾಗಿದ್ದಾರೆ ಸಯ್ಯದ್ ಗವಾ ಅಲಿ ಎಂಬ ಹೆಸರಲ್ಲಿ ಪ್ರಸಿದ್ಧರಾದ ಸಯ್ಯದ್ ಶರಫುದ್ದೀನ್ ಅಲಿ. ದಿಲ್ಲಿ ಚಕ್ರವರ್ತಿಗಳು ಇಲ್ಲಿಗೆ ಬಂದು ಕಬರ್ ತಿಳಿಯುವ ಮಟ್ಟಿಗೆ ಕಟ್ಟಿದರು. ಮಸೀದಿಗಳು, ದ್ವಾರಗಳು, ನಿರ್ಮಾಣ ಕಾರ್ಯಗಳು, ಕಲ್ಲಿನಲ್ಲಿ ಕೆತ್ತಲ್ಪಟ್ಟ ಕುರ್ಆನ್ ವಚನಗಳು ಅದೆಷ್ಟೋ ಸುಲ್ತಾನರ ಕೊಡುಗೆಯಾಗಿದೆ. ಔರಂಗಜೇಬ್ ಅನೇಕ ಸಲ ತಾರಾಗಢ್ಗೆ ಹೋಗುತ್ತಾ ಇದ್ದರು. ಡೆಕ್ಕನ್ ಯುದ್ಧಕ್ಕೆ ಮುಂಚೆ ಇಲ್ಲಿಗೆ ಬಂದು ಮೀರಾನ್ ಹುಸೇನ್ ರವರ ಬಳಿ ಬಂದು ವಿನೀತನಾಗಿ ದೀರ್ಘ ಸಮಯ ಬೇಡಿದರು. ಯುದ್ಧದಲ್ಲಿ ಜಯಿಸಬಹುದೆಂದು ಮೀರಾನ್ ಹುಸೇನ್ ಸೂಚನೆ ನೀಡಿದ ಮೇರೆಗೆ ಯುದ್ಧ ಜಯಿಸಿತು. ಆದರೆ ಮತ್ತೆ ಬರಲು ಔರಂಗಜೇಬಿಗೆ ಸಾಧ್ಯವಾಗಲಿಲ್ಲ. ಮರಣ ಸಂಭವಿಸಿಯಾಗಿತ್ತು. ಅಲ್ಲಿನ ಮಸೀದಿ ಸುಲ್ತಾನ್ ಮಹ್ಮೂದ್ ಖಿಲ್ಜಿಯ ನಿರ್ಮಾಣವಾಗಿದೆ. ಅಜ್ಮೀರ್ ಎಂದಿಗೂ ಸ್ನೇಹ ಸಂಗಮದ ಪವಿತ್ರ ತಾಣವಾಗಿ ಉಳಿಯಲಿದೆ. ಖಾಜಾರ ಶೇಖ್ ಅಂದು ಕೊಟ್ಟದ್ದು ಒಂದು ಕಲ್ಲನ್ನು ತೆರೆದು ನೋಡಿದಾಗ ಸ್ವರ್ಣವಾಗಿತ್ತು. ನಂತರ ಹೇಳಿದ್ದು, ಕೊಂಡು ಹೋಗಿ ಬಡವರಿಗೆ ಹಂಚು ಎಂದಾಗಿತ್ತು. ಅದುವೇ ಜಗತ್ತು ಕಾಣುವುದು. ಅಂದಿನಿಂದ ಇಂದಿನವರೆಗೂ ನೀಡಿದ ದಾನ ಆ ಕಲ್ಲಿನ ಮಹಿಮೆ. ಚಿಶ್ತಿ ತ್ವರೀಕತ್ ಕಾಲದೊಂದಿಗೆ ಶರವೇಗದಲ್ಲಿ ಪ್ರಯಾಣ ಬೆಳೆಸುತ್ತಾ ಇದೆ.
ಏ ಮುಪ್ಪತ್ತು ರೂಪಾಯಿ ತರ್ಟಿ ರುಪೀಸ್.
ಆಸಿಫ್ ಉಸ್ತಾದ್ ಅವರು ಈ ಅಜ್ಮೀರ್ನಲ್ಲಿರುವ ಒಂದು ಮೌಂಟೇನ್ಗೆ ಬಂದು ಅಲ್ಲಿ ಕಾಣಿಸಿಕೊಂಡಂತಹ ಒಂದು ಕುದುರೆಯ ಮೇಲೆ ಮೂವತ್ತು ರೂಪಾಯಿ ಪೇಮೆಂಟ್ ಮಾಡಿ ಫೋಟೋವನ್ನು ತೆಗೆಸಿಕೊಳ್ತಾ ಇದ್ದಾರೆ. ಇದೀಗ ಒಂದು ಹಳೆಯ ಕಾಲದ ಚಕ್ರವರ್ತಿಗಳು ಚಕ್ರವರ್ತಿಗಳು ಸಂಚರಿಸಿದಂತಹ ಆ ರೀತಿಯಲ್ಲಿರತಕ್ಕಂತಹ ಒಂದು ಯುದ್ಧಕ್ಕೆ ಹೊರಡುವಂತಹ ಮಟ್ಟಿನಲ್ಲಿ ಇವರು ವಿಡಿಯೋವನ್ನು ತೆಗೆಸಿಕೊಳ್ತಾ ಇದ್ದಾರೆ. ನಮ್ಮ ಹಳೆಯ ಕಾಲದ ಚಕ್ರವರ್ತಿಗಳು, ರಾಜರು ಆಳುತ್ತಿರ್ತಕ್ಕಂತಹ ಒಂದು ಈ ರಾಜ್ಯವಾಗಿದೆ ಈ ಅಜ್ಮೀರ್ ಅನ್ನುವುದು. ಅಲ್ಲಿ ಮುಂದೆ ಕಳೆದು ಹೋದಂತಹ ರಾಜಂದಿರು ಅವರೆಲ್ಲರೂ ಕೂಡ ಇಲ್ಲಿ.
ಬರ ಮತ್ತೆ ನಮ್ಮ ವಯನಾಡಿನ ನಬೀಲ್, ಇವನು ವಯನಾಡಿನಿಂದ ಬಂದದ್ದು ನಮ್ಮ ಅಜ್ಮೀರಿಗೆ. ಅಷ್ಟೇ ಅಲ್ಲ, ಇಲ್ಲಿ ಹತ್ತುವಾಗ ತುಂಬ ಇಂಪಾರ್ಟೆಂಟ್ ಅಂದರೆ ಸುಸ್ತಾಗುವುದು. ಅಷ್ಟು ಕೂಡ ಹತ್ಲಿಕ್ಕೆ ಉಂಟು. ನಮ್ಮ ಯೂಸುಫ್ ಇದ್ದಾರೆ. ಯೂಸುಫ್, ನೀವು ತಾರ ತಾರಗಾಡು ಬರುವುದಾದರೆ ಬೆಳಿಗ್ಗೆ ಬನ್ನಿ, ನಿಮಗೆ ಒಳ್ಳೆ ಸನ್ಸೆಟ್ ಎಲ್ಲ ಸಿಗ್ತದೆ. ಬನ್ನಿ ಬನ್ನಿ ಹೋಗುವ. ಸನ್ಸೆಟ್ ಹೆಂಗೆ ಹೆಂಗೆ ಇರ್ತದೆ ಅಂತ. Wow, very nice.
ನಾವು ತಾರಗಡಲ್ಲಿ ನಡ್ಕೊಂಡು ಬರುತ್ತಿರುವಾಗ ಅಲ್ಲಿ ಸಿಕ್ಕಿದ ಒಂದು ಪ್ಲೇಸ್ ಆಗಿದೆ ಈ ಪ್ಲೇಸ್. ಅಲ್ಲಿ ನಡೆದುಕೊಂಡು ಬರುವಾಗ ಎಡಭಾಗದಲ್ಲಿ ಹತ್ತಬೇಕು. ನಮ್ಮ ನಾವು ಹೋಗುವ ರೋಡ್ ರೂಟ್ನಲ್ಲಿ ಇದು ಇರುವುದಿಲ್ಲ, ಸ್ವಲ್ಪ ಮೇಲೆ ಬಂದು ನೋಡಬೇಕು. ಇದು ನೋಡಬೇಕಾದ್ರೆ ನೀವು ಬೆಳಗ್ಗೆವೇ ನಿಮ್ಮ ರೂಮಿನಿಂದ ನೀವು ಹೊರಟರೆ ನಿಮಗೆ ಸಿಗ್ಬೋದು. ನಿಮಗೆ ತಾರಗಾಡಿಗೆ ಕಾರ್ನಲ್ಲಿ ಕೂಡ ಬರಬಹುದು, ನಡ್ಕೊಂಡು ಕೂಡ ಬರಬಹುದು, ನಿಮ್ಮ ಇಷ್ಟದಂತೆ ಮಾಡಿ.
ಇಲ್ಲಿ ನಮಗೆ ಹೋಗುವಾಗ ತುಂಬ ದರ್ಗೆಗಳು ಕಾಣ್ತದೆ. ಅಷ್ಟೇ ಅಲ್ಲ, ಮೇಲೆ ಒಂದು ಮೇಲೆ ಒಂದು ದೊಡ್ಡ ದೊಡ್ಡ ಒಂದು ಮಹಾನವರುಗಳ ದರ್ಗ ಉಂಟು. ಇಲ್ಲಿ ನೋಡಿ, ಹಂಗೆ ಉಂಟು ನಮ್ಮ ತಾರಗಾಡ್. ಯಾರು ಕೂಡ ತಾರಗಾಡ್ ಮಿಸ್ ಮಾಡಬೇಡಿ. ऐसा इधर पानी नहीं, पानी उधर पानी. ತಾರಗಡಲ್ಲಿ ಹೋಗ್ತಾ ಇರುವಾಗ ನಿಮಗೆ ನೀರು ಬೇಕಾದರೆ ಇಲ್ಲಿ ಹೋಗುವ ಸಿಗ್ತದೆ. ಅಷ್ಟೇ ಅಲ್ಲ, ಕೆಳಗೆ ನಿಮಗೆ ಹತ್ತು ರೂಪಾಯಿಗೆ ಚಿಕ್ಕ ಚಿಕ್ಕ ರೇಟಲ್ಲಿ ನೀರು ಸಿಗ್ತದೆ. ಇಲ್ಲಿ ಇಪ್ಪತ್ತು ನಲವತ್ತು ರೂಪಾಯಿ ಆಗ್ತದೆ ನೀರಿಗೆ, ಜ್ಯೂಸಿಗೆಲ್ಲ. ನಿಮಗೆ ಕೆಳಗಿಂದ ತೆಗೆಯುವುದ ತೆಗೆಯುವುದು ಒಳ್ಳೆಯದು.
ನಾವು ಹೋಗುತ್ತಾ ಇರುವಾಗ ನಮಗೆ ಫೋಟೋ ತೆಗಿಲಿಕ್ಕೆ ಬೇಕಾಗಿ ಒಂಟೆ ಮತ್ತು ಕುದುರೆ ಅಲ್ಲಿ ಇರ್ತದೆ. ಒಂದು ಫೋಟೋಗೆ ಮೂವತ್ತು ರೂಪಾಯಿ ಅವರು ಹೇಳ್ತಾರೆ. ಮೂವತ್ತು ಇಪ್ಪತ್ತು ರೂಪಾಯಿ ಕೊಡಬಹುದು.
ಇದಾಗಿದೆ ಹುಸೇನ್ ರಲಿಯಲ್ಲಾಹು ಅವರು ಇದ್ದ ಸ್ಥಳ. ಇಲ್ಲಿ ದರ್ಗಾದ ವಿಡಿಯೋ ವಿಡಿಯೋ ನಾನು ಮಾಡಲಿಲ್ಲ. ನೀವು ಅಜ್ಮೀರಿಗೆ ಬಂದರೆ ಅಜ್ಮೀರಲ್ಲಿ ಒಂದು ಎರಡು ದಿವಸ ಇಲ್ಲಿ ಸ್ಟೇ ಆಗಬೇಕು. ಯಾಕೆಂದರೆ ಅಜ್ಮೀರಲ್ಲಿ ನಾವು ಒಂದು ಒಂದು ದಿವಸದಲ್ಲಿ ಅಂದು ಬೆಳಿಗ್ಗೆ ತಾರಗಾಡಿಗೆ ಬಂದು ಅಲ್ಲಿಂದ ನಾವು ಸರ್ವಾ ಶರೀಫ್ಗೆ ಹೋಗಿ, ಅಲ್ಲಿಂದ ಅನಾಸಾಗರ್ಗೆ ಹೋಗಿ, ಹಾಗೆ ನಮ್ಮ ಒಂದು ದಿವಸದಲ್ಲಿ ನಾವು ಈ ಮೂರು ಪ್ಲೇಸ್ ನಾಲ್ಕು ಪ್ಲೇಸ್ ನಾವು ಕವರ್ ಮಾಡಿದ್ದೇವೆ. ನಿಮಗೆ ಆದರೆ ನೀವು ನಾಲ್ಕು ಪ್ಲೇಸ್ ಒಂದು ದಿವಸದಲ್ಲಿ ಕವರ್ ಮಾಡಲಿಕ್ಕೆ ನೋಡಿ. ಇನ್ನು ನಾವು ಸಲ್ವಾ ಶರೀಫ್ಗೆ ಹೋಗುವ.
ಹಾಗೆ ಬಂದು ಬಂದು ನಾವು ಈಗ ಸರ್ವಾ ಶರೀಫಿಗೆ ತಲುಪಲಿಕ್ಕೆ ಸ್ವಲ್ಪ ಸಮಯ ಮಾತ್ರ ಬಾಕಿ, ಸ್ವಲ್ಪ ಸಮಯ ಮಾತ್ರ ಬಾಕಿ.
ಬರ್ತಾ ಇಲ್ಲ ಮಾರ್ರೆ.
ಆಮೇಲೆ ಮುಸ್ತ ಮುಸ್ತ ಹಾಗೂ
ನೀವು ಬನ್ನಿ ಆಯ್ತಾ, ಚೆನ್ನಾಗಿದೆ ಇವರು. ಇಲ್ಲಿ ನಮಗೆ ಕನ್ನಡ ಬ್ಯಾರಿ ಅದೆಲ್ಲ ಬಿಟ್ಟು ಬೇರೆ ಭಾಷೆ ಮಾತಾಡ್ಲಿಕ್ಕೆ
ವಾವ್, ಸೂಪರ್.
ಬರುವಾಗ ನೀರು ತಗೊಂಡು ಬನ್ನಿ.
ಆಗಲ್ಲ. ಆ ನೀರು ತಗೊಂಡು ಬನ್ನಿ.
ನೀರು ಎರಡು ಗುಪ್ಪಿ ಖಾಲಿ ಪೂರ ಖಾಲಿ.
ನಾನ್ ನಾನು ಒಂದು ಗೊಟ್ಟು ನೀರು ಕೊಡಲಿಲ್ಲ, ಇವರು ನನಗೆ ಕೊಡ್ಲಿಲ್ಲ. ಅದಕ್ಕೋಸ್ಕರ ನೀವು ಬರುವಾಗ ಒಬ್ಬೊಬ್ರು ಒಂದೊಂದು ಲೀಟರ್ ತನ್ನಿ.
ಉತ್ತಂದ ಮನೆಯಲ್ಲಿ ಹೋಗು.
ಖಾಜಾ ತಂಗಳ್ರವರ ಸುಪುತ್ರರ ಮಕಬರವಾಗಿದೆ ಈ ಕಾಣುವ ಜಾಗ ಎಂಬುದು. ನಾವು ಇಲ್ಲಿ ಬರಲಿಕ್ಕೆ ಕಾರಣ ಒಬ್ಬರಿದ್ದಾರೆ, ಅವರನ್ನು ನಿಮಗೆ ತೋರಿಸುತ್ತೇನೆ. ಇವರಾಗಿದ್ದಾರೆ. ಒಂದು ಮೂರು ಬಾರಿ ಅಜ್ಮೀರ್ ರವರ ದರ್ಗಕ್ಕೆ ಪ್ರವೇಶಿಸಿ ನಮ್ಮನ್ನು ಕರೆದುಕೊಂಡು ಬಂದ ಒಬ್ಬ ವ್ಯಕ್ತಿಯಾಗಿದ್ದಾರೆ, ಆಸಿಫ್ ಎಂಬ ನಮ್ಮ ನಮ್ಮ ಒಂದು ಫ್ರೆಂಡ್.
ವಿಡಿಯೋ ಇಷ್ಟವಾದರೆ ನೀವು ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನು ಈ ಥರದ ವಿಡಿಯೋಗಳಿಗೆ Subscribe ಮಾಡಿ.